ಆ ಹೆಣ್ಮಗಳು ತಾನಾಯ್ತು ತನ್ನ ಪಾಡಾಯ್ತು ಅಂತ ಇರ್ತಾ ಇದ್ಲು. ಆದ್ರೆ ಈಕೆ ಮೇಲೆ ಅದ್ಯಾವ ಕಾರಣಕ್ಕೆ ಜಿದ್ದು ಬೆಳೆಸ್ಕೊಂಡ್ರೋ ಗೊತ್ತಿಲ್ಲ, ಕೊಡಬಾರದ ಕಾಟವನ್ನ ಕೊಟ್ಟು ದುರಂತ ಅಂತ್ಯ ಕಾಣಿಸಿದ್ದಾರೆ.
ಮಿಠಾಯಿ ತಿಂದ ದುಡ್ಡು ಕೇಳಿದ್ದಕ್ಕೆ ಹಾಕಿದ್ದ ಆವಾಸ್. ಫೋಟೋ ಬ್ಲ್ಯಾಕ್ ಮೇಲ್, ಮಹಿಳೆ ಸೂಸೈಡ್. ಊರು ಅಂದಮೇಲೆ ಜಗಳ ಗಲಾಟೆ ಕಾಮನ್ನು. ಆದ್ರೆ ಎಲ್ಲವೂ ಮಾತಲ್ಲೇ ಇದ್ರೆ ಚೆನ್ನ. ಮನೆ ಮುರಿಯೋ ಹಂತಕ್ಕೆ ಹೋದ್ರೆ ನಡೆಯೋದು ದುರಂತವೇ. ಈ ಹೆಣ್ಣು ಮಗಳದ್ದು ಈಗ ಅಂಥದ್ದೇ ದುರಂತ ಕಥೆಯಾಗಿದೆ. ಊರಲ್ಲಿ ಸಣ್ಣದೊಂದು ಅಂಗಡಿಗಿಟ್ಕೊಂಡು ವ್ಯಾಪಾರ ಮಾಡ್ತಿದ್ದ ಹೆಣ್ಣು ಮಗಳ ಪಾಲಿಗೆ ತಮ್ಮೂರಿನವರೇ ಕಂಟಕವಾಗಿದ್ದಾರೆ. ಮಿಠಾಯಿ ತಿಂದ ದುಡ್ಡು ಕೇಳಿದ್ದಕ್ಕೆ ಒಂದು ಜೀವವೇ ಹೋಗುವಂತೆ ಮಾಡಿದ್ದಾರೆ. ಇವನೇ ಈ ಸ್ಟೋರಿಯ ಖಳನಾಯಕ. ಹೆಸರು ಯಮನೂರಪ್ಪ ಅಂತ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಹಿರೇವಡ್ರಕಲ್ ಗ್ರಾಮದವನು. ಇದೇ ಊರಲ್ಲೇ ರಮೇಶ್ ಬೋವಿ ಅನ್ನೋ ವ್ಯಕ್ತಿ ಸಣ್ಣದೊಂದು ಕಿರಾಣಿ ಅಂಗಡಿಗಿಟ್ಕೊಂಡು ಜೀವನ ಮಾಡ್ತಿದ್ದ. ಈತ ಅಂಗಡಿಯಲ್ಲಿ ಇಲ್ಲದಿದ್ದಾಗ ರಮೇಶನ ಪತ್ನಿ ಪಾರ್ವತಿ ವ್ಯಾಪಾರ ಮಾಡ್ತಿದ್ಲು. ಕಳೆದ 4 ದಿನದಿಂದೆ ರಮೇಶ್ ಎಲ್ಲೋ ಹೋಗಿದ್ರಿಂದ ಪಾರ್ವತಿ ಅಂಗಡಿಯಲ್ಲಿ ಕೂತಿದ್ರು. ಈ ವೇಳೆ ಅಂಗಡಿಗೆ ಬಂದಿದ್ದ ಯಮನೂರಪ್ಪ ಮಿಠಾಯಿ ತಗೊಂಡು ತಿಂದಿದ್ದಾನೆ. ಹೀಗಾಗಿ ಮಿಠಾಯಿ ದುಡ್ಡು ಕೊಡು ಅಂತ ಕೇಳಿದ್ದಕ್ಕೆ ಬಾಯಿಗೆ ಬಂದಂತೆ ಬೈದಿದ್ದಲ್ಲದೆ ಜಾತಿ ನಿಂದನೆಯನ್ನು ಮಾಡಿದ್ನಂತೆ.
ಆ ಹೆಣ್ಮಗಳು ಕೂಡ ಅಲ್ಲಿ ಆಗಲೇ ಜಗಳ ಮಾಡಕತ್ತಿದ್ದ. ಆ ಹೆಣ್ಮಗಳು ಫೋನ್ ಹಚ್ಚಿದ್ಲು ಗಂಡಗೆ, ಹಿಂಗೆ ಹಿಂಗೆ ಅಂತ ನೋಡಿ ಸೀಟ್ ತಿಂದು ರೊಕ್ಕ ಕೊಟ್ಟಿಲ್ಲ, ನೋಟ್ನಾಗ ಹಾಕಿ ಸುಡ್ಲಾನ, ರೊಕ್ಕ ಕಂಡೇನಿಲ್ಲ, ರೊಕ್ಕಕ್ಕೆ ಕಂಡೇನು ದೆವ್ವಾಗೇನು ರೊಕ್ಕಕ್ಕೆ ಅಂತಂದು ಹೆಂಗೆ ಬೇಕು ಹಂಗೆ ಅಲ್ಲಿ ಬೇದನ್ರಿ. ಅಂದ್ಗಳ ಈ ಅಮ್ಮ ಗಂಡ ಕರೆ ಕಳ್ಸ್ಯಾಳ್ರಿ. ಗಂಡ ಕರೆ ಕಳ್ಸಿಗಳಿಗೆ ಇವ ಹೋಗಿ ಅವನು ಕೂಡ ಬೇದಾಡ್ಯಾನ್ರಿ. ಏಯ್ ದಮ್ಮಿದ್ರ ಬಾಯಿ ಚಕ್ ಮುಂಜಾನೆ ಅಂಗಡಿ ಅಂಗಡಿ ಬಿಟ್ಟು ಅಡೆ ಕೀಳಲ್ಲ ನಿನ್ನ ಕುಡಿಯೋಕೆ ನೀರು ಬೇಡಲಾರ್ದಂಗೆ ನಿಂದು ನಾನು ಏನಿಲ್ದೆ ಅಂತಿಲ್ಲ, ನಾನು ಅವಮಾನ ಮಾಡಕ್ಕೆ ಹಾಕ್ಯಾರ ಅಂತಂದು ಅಲ್ಲಿ ನಮ್ಮ ರಾಜಾಗಿ ಬಂದಿಂದ ಬೇರೆದಾರಿಗೆ ತೋರ್ಸ್ಯಾರ ಅವರು.
ಯಾವಾಗ ಯಮನೂರಪ್ಪ ಕಿರೀಕ್ ಶುರು ಮಾಡಿದ್ನೋ ಪಾರ್ವತಿ ಕುಟುಂಬಸ್ಥರು ಪೊಲೀಸರಿಗೆ ದೂರು ಕೊಡೋದಕ್ಕೆ ನಿರ್ಧರಿಸಿದ್ರು. ಈ ವೇಳೆ ಊರಿನವರೇ ಸೇರ್ಕೊಂಡು ರಾಜಿ ಪಂಚಾಯಿತಿಯನ್ನು ಮಾಡಿದ್ರು. ಆದ್ರೆ ಯಮನೂರಪ್ಪ ಮಾತ್ರ ಕಿರೀಕ್ ಮಾಡೋದು ನಿಲ್ಲಿಸಿರ್ಲಿಲ್ಲ. ಈ ಹೆಣ್ಣು ಮಗಳ ಅದ್ಯಾವ ಫೋಟೋ ಇವನತ್ರ ಇತ್ತೋ ಗೊತ್ತಿಲ್ಲ. ನಿನ್ನ ಫೋಟೋ ಒಂದು ನನ್ನತ್ರ ಆಗಿದೆ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತೀನಿ ಅಂತ ಬೆದರಿಸಿದ್ದ. ಇವನ ಜೊತೆಗೆ ಮುದಿರಾಜ್ ಹಾಗೂ ನಿರುಪಾದಿ ಅನ್ನೋರು ಕೂಡ ಕಿರುಕುಳ ಕೊಡೋದಕ್ಕೆ ಶುರು ಮಾಡಿದ್ರು. ಇದರಿಂದ ನೊಂದ ಹೆಣ್ಣು ಮಗಳು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಪ್ರಕರಣ ದಾಖಲಿಸಿಕೊಂಡಿರೋ ಪೊಲೀಸರು 3 ಆರೋಪಿಗಳನ್ನ ಲಾಕ್ ಮಾಡಿದ್ದಾರೆ.
ಅವರೆಲ್ಲ ಹೆದರಿಕೆಗೆ ಅವರೆಲ್ಲ FIR ಮಾಡಾರ್ದು ವಾಪಸ್ ಹೋಗ್ಯಾಳ. ಹೋಗಿ ನಿನ್ನ ಗಂಡನಿಗೆ ಹೇಳ, ಇಲ್ಲ ನಮಗೆಲ್ಲ ತೊಂದರೆ ಐತಿ FIR ಮಾಡೋ ನಡಿ ಅಂತಂದ್ರೆ ಆ ಗಂಡ ಇಲ್ಲ ಹಿರಿಯರು ಹೇಳ್ಯಾರ ಬೇಡ, ಇದೊಂದ್ಸಲ ಸುಮ್ಮನೆ ಇರೋಣ ಅಂದನ. ಇನ್ನು ನಮ್ಗೇನಾದ್ರೂ ಇವ್ರು ಮಾಡೇ ಮಾಡ್ತಾರ, ನಾನೇ ಇರಬಾರ್ದು ಅಂತೇಳಿ ಅಮ್ಮ ನಿನ್ನೆ ಆತ್ಮಹತ್ಯೆಯನ್ನು ಮಾಡ್ಕೊಂಡಳು.
ಮೂರು ಜನದ್ದು ಅವ್ರು ಹೆದರ್ಸಿ ಬೆದರಿಸಿ ಅವರು ಆ ಹೆದರ್ಸಿದ್ದಕ್ಕೆ ನೊಂದು ಅವರು ಹ್ಯಾಂಗ್ ಮಾಡ್ಕೊಂಡಿದ್ದಾರೆ ಅಂತ ಕೊಟ್ಟಿದ್ದಾರೆ. ಸೊ ಅದರ ಪ್ರಯುಕ್ತ ನಾವು 3 ಜನ ಆರೋಪಿಗಳಿಗೆ ಆಲ್ರೆಡಿ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಮುಂದಿಂದ ಅವ್ರ ವಿಚಾರಣೆ ಮತ್ತು ತನಿಖೆ ಮುಂದೆ ನಡೀತಾ ಇದೆ.
ಒಟ್ನಲ್ಲಿ ಮಿಠಾಯಿ ವಿಷಯಕ್ಕೆ ಶುರುವಾದ ಗಲಾಟೆ ಹೆಣ್ಣು ಮಗಳೊಬ್ಬಳ ಜೀವ ತೆಗೆದಿದ್ದು ಮಾತ್ರ ದುರಂತ. Sharanappa Bachalapura, News18 Koppal.